ಹಲೋ.
ಹಲೋ, ಯಾರು?
ಅವ್ವ, ಎಲ್ಲಿದ್ದೀವ?
ಓಹೋ ದೊರೆ, ಯಾಕಪ್ಪ ಎಲ್ಲಾರು ಇರ್ತೀನಿ ನಿನ್ಗೇನು?
ಓ, ಎಲ್ಲಿದ್ದಿ? ಅಲ್ಲ, ಬೀಗನು ಮಾಡ್ದಂಗೆ ಹೋಗಿದ್ಯಲ್ಲವ.
ಕಂಡಿದ್ನ ಕಾನ್ಸ್ಕೊಂಡಿದ್ದಂದ್ರೆ ಕಾನ್ಸ್ಕೊಂಡಿದ್ನ ಹೇಳು. ಆ, ನೀನು ಬತ್ತೀಯ ನೀನು ಅನ್ಕೊಂಡು ಕಾನ್ಸ್ಕೊಂಡಿದ್ನ? ಬರ್ದೋದ ನಂಗೆ ಕುತ್ಕೊಂಡಿದ್ದೆ ಬಾಕ್ಲಲ್ಲಿ, ಅತ್ತೆ ಮನೆ ಬಾಕ್ಲು ಕಾಯ್ಕೊಂಡು ಕೂತಿದ್ದಲ್ಲಪ್ಪ.
ಈಗ ಸುಮ್ಮನಿರೀಗ, ಅವೆಲ್ಲ ಯಾಕೆ? ಎಲ್ಲಿದ್ದೀವ?
ಮೊಳ್ಳ ಮೊಳ್ಳಕಂತ ಹಾಕು ನೀನು, ನೀನು ಸಾಮಾನ್ಯದ ಮೊಳ್ಳ ಅಲ್ಲಕತ್ ನೀನು. ಲೋಪ ನನ್ನ ಮಗನೇ, ಅತ್ತೆ ಸಾಧಾರಣ ನೋಡ್ಕೊಂಡು ನೋಡ್ಕೊಂಡು ಅಲ್ಲಿ ಹಿಡ್ದು ಅಲ್ಲಿ ನೋಡೋದವ್ರು ಇನ್ಯಾಕೆ ನೋಡೋರು ಹೇಳು? ನೀನ್ ಕಲ್ತಿರತ್ತಾನೆ, ನೀ ಹೋಗೈತಕ್ ಬೆಂಕಿ ಕಂದರು ನಾ ಅವ್ರಂಗೆ ಆಟಗಳು ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ ನೀನು.
ಈಗ ಅವೆಲ್ಲ ಬೇಡ, ಈಗ ಎಲ್ಲಿದ್ದಿ ಹೇಳಿಗ ನೀನು?
ಯಾಕೆ ನನ್ನಿಂದ ಏನು?
ಎಲ್ಲಿದ್ದೀವ ನೀನು?
ಇಳಿಸ್ಬಿಡ್ತೀನಿ ಮರ್ವಾದಿಯ ಸರಿಯಾಗಿ ನಿನಗೆ. ಮಾತು ಗೀತಾಡ್ಬೇಡ ನೀನು, ನನ್ನ ನಾಟ್ಕೊಳ್ಳೋದ್ ಮಗನೇ, ಲೋಪ ನನ್ನ ಮಗನೇ. ಮಾತು ಕಿತ್ತಾಡಿದ್ರೆ ಮಾತ್ರವ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಲೋಪರು ಏನ್ ಅನ್ಕೊಬಿಟ್ಟಿದಿ, ಏನ್ ಅನ್ಕೊಬಿಟ್ಟಿದಿ? ಇಳಿಸ್ತೀನಿ ಮರ್ವಾದಿಯ ಕಂಡಿದ್ಯಾ ನೀನು? ಲೋಪರ್ ನನ್ನ ಮಗನೇ, ನೀನು ಇಂಥ ನನ್ನ ಮಗ ಅಂತ ಗೊತ್ತಿದ್ದಿಲ್ಲ ಕಲ ನನಗೆ. ಹಾ, ಎಡ್ತಿ ಗುಲಾಮ, ಎಡ್ತಿ ಗುಲಾಮ ಕಲ ನೀನು.
ಏ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು?
ನಿನ್ ಜನ್ಮಕ್ ಬೆಂಕಿ ಇಕ್ಕ ಇನ್ ಹಿಂಗಮ್ಮ, ನಿನ್ನಂಗೆ ಬಂಡ ಬಾಳ ಬದುಕಿಲ್ಲ ಕಲ, ನಿನ್ನಂಗೆ ಬಂಡ ಬಾಳ ಬದುಕಿಲ್ಲ ಲೋಪ ನನ್ನ ಮಗನೇ. ನನ್ನ ಮಗ ಹುಟ್ಟಿ ನನ್ನ ಹೊಟ್ಟೆಲಿ ಹುಟ್ಟಿ ಬಂಡ ಬಣ್ಣಂಗೆ ಹುಟ್ಬಿಟ್ಟು ಎರ್ತಿ ಕಾಲು ಬಿಳಕ್ ಹೋಗಿದ್ದೆ, ಬಸ್ ಸ್ಟ್ಯಾಂಡ್ ಕೂತ್ಕೊಂಡು ಕಾಲ್ ಕಟ್ಟಕ್ ಹೋಗಿದ್ಲ. ಆ ನಾಚ್ಕಾಯ್ಕು ನಿನ್ ಜನ್ಮಕ್ಕೆ.
ಓ, ಯಾವ ಬಡ್ಯಾಕ್ಲವ ಹೇಳ್ದವ್ರು ನಾನೇಕವ ಕಾಲ್ಗೆ ಬೀಳನೆ? ಸರಿ ಕತ್ ಬಿಡು. ಯಾವ ಬಡ್ಯಾಕ್ಲವ ಹೇಳ್ದವ್ರು? ಅವಳು ಯಾವಳು ಹೇಳಿದ್ಲು, ಅವ್ನು ಯಾವನ್ ಹೇಳ್ದ ಹೇಳು, ಬಡ್ಯಾಕ್ಲ ಕತ್ತರಿಸ್ಬಿಡ್ತೀನಿ.
ಆ ಕತ್ತರಿಸ್ತೀಯ ಕತ್ತರಿಸ್ತೀಯ, ಅದೇ ಬಾಡ್ನ ಹೆಸ್ರು ಮಾಡ್ಬಿಟ್ಟು ಒಂದೊಂದು ಮುದ್ದೆ ಇಟ್ಟು ಮಾಡ್ಬಿಟ್ಟು ತಟಕ್ ಮಾಡಿದ್ರೆ ಕತ್ತರಿಸ್ತೀಯ ನೀನು. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ಎರ್ತಿ ಗುಲಾಮ. ಅಲ್ಲ, ಹೋಗಿದ್ನಂತೆ ಕಾಲಿಗೆ ಬಿದ್ಬಿಟ್ಟು ದಮ್ಮಯ್ಯ ಬವ್ವ ಅಂತ ಕರೆಯಕ್ಕೆ ನಾಚ್ಕಾಯ್ಕುಲ್ಲ ನಿನ್ ಜನ್ಮಕ್ಕೆ, ನಾಚ್ಕಾಯ್ಕಿಲ್ವಾ? ನಿಮ್ಮ ಅತ್ತೆ ನಿಮ್ಮ ಮಾವನುವೆ ಎದುರು ಬದ್ರಿಗೆ ಕುಣ್ಸ್ಕೊಂಡು ಉಗಿ ಉಗಿಬೇಕಾರೆ ಎಲ್ಲೋಗಿತ್ಲ? ಅವ್ವ ಅನ್ನೋ ಗ್ಯಾಪ್ನ ಕಿತ್ತಿತ್ತಿಲ್ವಾ? ಯಾಕ್ರೋ ಬಡ್ಡಿ ಯಾಕ್ರೋ ನಮ್ಮ ಅವ್ವನ್ ಮಾತಾಡಿರಿ ಅಂತ ಒಂದು ಮಾತು ಕೇಳುವೆ ನೀನು? ಕೇಳೋದು ದಾಕ್ಸತ್ತಿತ್ತಿಲ್ವಾ? ಇವತ್ತು ಫೋನ್ ಮಾಡಾನೆ, ಇವತ್ತು ಯಾಕೆ ಫೋನ್ ಮಾಡಿದೀಯೇ? ಯಾಕೆಲ್ಲ ಫೋನ್ ಮಾಡಿದ್ದೀನಿ ನನಗೆ? ಮಡಗ್ಲ ಫೋನ ತಿಕಾ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಹಾಂ, ಗುಲಾಮ ಗುಲಾಮ ಹೆರ್ತಿ ಗುಲಾಮ, ಸರಿಯಾಗಿದ್ದಿ ಕಂದ್ಬಿಡು ನೀನು, ಸರಿಯಾಗಿದ್ದಿ. ನಿನ್ ಜನ್ಮಕ್ಕೆ ಬೆಂಕಿ ಕ. ಅಲ್ಲ, ನಾಚಿಕೆ ಮಾನ ಮರುವದೇನದು ಏನಾರು ಒಂಚೂರು ಇದ್ದಿದ್ರು ನೀನು ಈ ಥರ ಬುದ್ಧಿ ಕಲಿತಿದ್ದಲ್ಲ ನೀನು. ಈ ಥರವೇ ಹೋಗಿದ್ದಂತೆ ಕಾಲು ಕಟ್ಟಕ್ಕೆ ಅವಳ ಕಾಲು ಬಿಡಕ್ಕೆ ನೀನು ಕಾಲು ಕಟ್ಟೋ ರೋಗ ಬಂದಿದ್ದ ನೀನು ಬಾಯಲ್ಲಿ ಮುಣ್ಣಾಕ ನಿನ್ನ, ನೀನು ಹೇಗಿತ್ತೆ ಬೆಂಕಿ ಇಕ್ಕ ನಿನ್ನ. ಆ ಫೋನ್ ಗೀನ್ ಮಾಡಿ ನನಗೆ ಹುಷಾರು, ಫೋನ್ ಗೀನ್ ಮಾಡಿದ್ರುವೆ ನಿನಗೆ ಸರಿಯಾದ ಕೆಲಸನೇ ಮಾಡೋದು ನಾನು. ನನಗೆ ಫೋನ್ ಮಾಡಬೇಡ, ಏನು ಮಾಡಬೇಡ, ಮಡಗ್ಲ ಫೋನ. ಅಲ್ಲ, ಕಾಲೆಂಗ್ಲ ಕಟ್ಟಕ್ಕೆ ಮಸ್ಪತ್ತು ಡೈವರ್ಸ್ ಕಳ್ಸಿದ್ಲಲ್ಲ, ಡೈವರ್ಸಾ ನೋಟಿಸಾ ನಾಚ್ಕಾಯ್ತಿತ್ತಿಲ್ವಾ? ಅವಳ ಕಾಲ್ನೇ ಬೀಳ್ದಿ ದಮ್ಮಯ್ಯದತ್ತ ಏನ್ ಬೇಕಾಗಿತ್ತ ನೀನು? ಕಾಲ್ ಬೀಳ್ಬೇಕಾಗಿತ್ತ ಅವಳ ಕಾಲ್ಗೆ? ಗುಲಾಮ ಲೋಪ ನನ್ನ ಮಗನೇ, ನೀನು ಹಿಂಗೆ ಆಡೋದಕ್ಕೆ ಕಲ ಸದ್ರ ನೋಡ್ಕೊಂಡು ನೋಡ್ಕೊಂಡು ಅವಳಂಗೆ ಆಡೋದು ಕಾಣ್ದನೆ ಆಡಲ್ಲ.
ಅಲ್ಲ ಕಣವ, ತಪ್ಪು ನಂದಿರತ್ತ ನನ್ನ ಕಾಲಿಗೆ ಬಿದ್ದಕ್ಕೆ ಹೋಗಿರೋದು. ಓ, ತಪ್ಪು ನಾನು ತಪ್ಪು ಮಾಡೀನಿ. ಅವ್ರ ಮೇಲೆ ಕರ್ಕೊಂಡು ಹೋಗಿದ್ದು ನಿಜ ತಾನೇ? ತಪ್ಪು ಯಾರ್ದು? ನನ್ನ ತಾನೇ ತಪ್ಪಿರೋದಕ್ಕೆ ನಾನು ಕಾಲಿಗೆ ಬಿದ್ದೆ. ಈಗ ಆಯಿತು ಬಾ, ಇನ್ನೇನು ಮಾಡೋಕ್ಕಾದದು? ಅವಳ್ದೇನಾರು ತಪ್ಪಿದ್ದದ? ತಪ್ಪಿರೋದು ನಂದು. ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ ಬಾ. ಎಲ್ಲಿದೆ? ಇಲ್ಲಿ ಮನೆ ಒಳಗೆ ಏನಂದ್ರೆ ಏನೂ ಇಲ್ವಲ್ಲವ? ಏನು ಒಕ್ಲಿದ್ರೋ ಇತ್ತಿಲ್ವ? ಒಂದು ಸೇರಷ್ಟು ಅಕ್ಕಿ ಬಿಟ್ರೆ ಮನೇಲಿ ಒಂದು ಜೀರಿಗಿಲ್ಲ, ಒಂದು ಮೆಣಸಿಲ್ಲ, ಬೆಳ್ಳುಳ್ಳಿ ಈರುಳ್ಳಿ ಏನೂ ಇಲ್ಲ.
ಕಾಸು ಬೇರೆ ಕೈಲಿ ಕಾಸಿಲ್ಲ ಕಣವ, ಅದಕ್ಕೆ ಫೋನ್ ಮಾಡಿದೆ. ಹೊಸಿ ಕಾಸು ತಗೋ ಬಾ ಇಲ್ಲಿ.
ತೀಟ್ ಬಂದದೆ ತೀಟ್ ಬಂದದೆ ಕಲೆ, ತೀಟ್ ಬಂದದೆ. ರೋವ್ನೂರು ಅಪ್ಪನ ಬೀದಿಲಿ ನಿಂತ್ಕೊಂಡು ಅವಮಾನ ಮಾಡ್ಬೇಕಾರೆ ಈಚೆಗೆ ಬಂದೆ ವೈಯಿಂದ ಅಮ್ಮದು ಏನು ತಪ್ಪಿದದು? ಈ ಗುಲಾಮ ಮಾಡಿರೋ ತಪ್ಪಿಗೆ ನಮ್ಮ ಅತ್ತೆ ಮಾವನ್ಗೆ ಯಾಕೆ ಓದಿರಿ ಅಂತ ನೀನು ಎರ್ತಿ ಬಂದು ರೋವನ್ಗೋರ ಅಪ್ಪನಿಗೂ ದಬಾಯಿಸಿದ್ಲಲ್ಲ, ಅವಳಿಗೆ ತಂದು ಕೊಡಬೇಕು ನಾನು ಅಲ್ವಾ? ಅದ ಮಾಡಿ ಮುಂದಕ್ಕೆ ಮಡಗಬೇಕು ನಾನು. ಮಡ್ಗೆ ಮಾಡಿ ಬಾಯಿಗೆ ಹಾಕ್ಬಿಟ್ಟು ತುತ್ತ ತಿನ್ನಿಸ್ತೀನಿ ಬಿಡಪ್ಪ ನಿನ್ನ ಹೆಡ್ತಿಗೆ. ನಿನ್ನ ಹೆಡ್ತಿ ಏನು ಹೊಸಿಯ ನಮ್ಮ ಅತ್ತೆ ಅನ್ಕೊಂಡು ನಮ್ಮ ಅತ್ತೆ ಮನೆ ಮಕ್ಳು ಬಂದದೆ ಅಂತ ಬತ್ತೆ ಕುತ್ಕೊ ಬತ್ತೆ ಉಣ್ ಬತ್ತೆ ತಿನ್ ಬತ್ತೆ ಅಂತ ಹೊಸಿ ಅಂದ್ಲ. ನಾ ಅದಕ್ಕೆ ಹಾಕಿರ್ಲಿಲ್ಲ ಮೂರು ದಿವಸ ಕಂಟ ಬೀದಿಲ್ ಕುಣ್ಸೋರೆ ನಿನ್ನ. ನಿಂಗೆ ನಿಜಕ್ಕೂ ಮಾನ ಮರುವದಿ ಅಂತ ಇದ್ದಿದ್ರೆ ಹೋಗಿ ಅವಳು ಕಾಲು ಕಟ್ಕೊಂಡು ಕರ್ಕೊ ಬರ್ತಿದ್ದ ನೀನು ಗುಲಾಮ. ಏನಾರು ಮಾಡ್ಕೋ, ನಾನು ಒಂದು ರೂಪಾಯಿ ಕಾಸು ಕೇಳ್ಬೇಡಿ, ನನ್ನ ಯಾಕೆ ಕೊಡ, ನಾನು ತೀಟ್ ಬಂದಿಲ್ಲ ಕೊಡಕ್ಕೆ. ಗಂಡ್ಸಲ್ಲ ಗೇದಿ ಸಾಕೋಲ್ಲ ನೀನು ಇರ್ತೀಯ ಸಾಕೋಲ್ಲ, ಇಲ್ಲ ಅವಳನ್ನ ಕರ್ಕ ಕಳ್ಸೋಲ್ಲ. ಏನು ನೆನ್ನೆ ಮನೆ ಮದುವೆ ಆಗಿಲ್ಲ ಕತೆ, ಕೂಲಿ ಕೂಲಿ ಕೆಲಸಕ್ಕೆ ಕೂಲಿ ಕೆಲಸ ಮಾಡ್ಕೊಂಡು ಉಣ್ಣಕ್ಕಿಲ್ವಲ್ಲ ಯಾರುವೆ? ನಾನೇ ಕೊಡೋನೇ ಕಾಸ, ನಾನೇ ಕೊಡೋಣ ಹೇಳು. ಒಂದು ರೂಪಾಯಿ ಕೊಡಕ್ಕಿಲ್ಲ ನನ್ನ ಮಗನೇ ನಿನಗೆ, ಲೋಪರ್ ನನ್ನ ಮಗನೇ. ಅಲ್ಲ ಆ ಪಾಟೆ ಉಗಿಬೇಕಾರೆ ಕೇಳ್ಬೇಕಾಯ್ತು ಕಲ್ಲ ನೀನು, ದಕ್ಷತಾಗಿರೋ ಗಂಡ್ಸಾಗಿದ್ರೆ ಅವ್ರ ಮನೆ ಒಳಗೆ ಹೋಗ್ಕೊಂಡು ಅವ್ರ ಮನೆ ತಿನ್ಕೊ ಉಣ್ಕೊ ಬಂದಿದ್ಯಲ್ಲ ನೀನು, ಮಾನ ಮರುವದಿ ಅನ್ನೋದಿದ್ದೀರ ನೀನು. ಈ ಕೆಲಸ ಮಾಡ್ತಿದ್ದ ನೀನು, ಈ ಕೆಲಸ ಮಾಡ್ತಿದ್ದ ಹೇಳಿ ನೀನು. ತಿರ್ಗಾ ಫೋನ್ ಬೇರೆ ಮಾಡೋಣ ಫೋನ ಹುಷಾರು, ಇನ್ನೊಂದ್ಸತಿ ಫೋನ್ ಗಿನ್ ಮಾಡಿ ನಂಗೆ ನೀನು.
ಈಗ ಒಂದು ಐದು ಸಾವಿರ ರೂಪಾಯಿನಾರ ಹಾಕೊಡಿಲಿ, ಸಾಮಾನು ತಗೋತೀನಿ, ಆಮೇಲೆ ಕೆಲ್ಸಕ್ಕೆ ಹೋಗ್ತೀನಿ. ಏಕ್ ತುಂಬ ಹೆಂಗವ ಕೆಲ್ಸಕ್ಕೆ ಹೋಗನೆ.
ಕಂಡಿದ್ದಿಕ್ಕ ತೋರ ಎಲ್ಲನೂ ಎಲ್ಲನ ಕಂಡಿದ್ದಿ ಹೋಗು, ತಂದು ಕೊಡ್ತಾನಂತೆ ನಿಮ್ಮ ಮಾವನು ನಿಮ್ಮ ಅತ್ತುವೆ, ನಿಮ್ಮ ಅತ್ತು ನಿಮ್ಮ ಮಾವನುವೆ ತಂದು ಕೊಡ್ತಾರೆ ಓಲ. ಅದಕ್ಲೆ ಅದಕ್ಕೆ ತಂದು ಕೊಡೋಕೆ ಕಾಣ್ರ ತಂದು ಕೊಡ್ತಾರೆ ಹೋಗು. ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಿಗೆ ತಾಳ್ಬೇಡ. ಬಂದವನೇ ಇಲ್ಲಿ ಬಂದವನೇ, ಎಷ್ಟು ಮಟ್ಟಕ್ಕೆ ಬಂದವ ನೋಡಿ, ಎಷ್ಟು ಮಟ್ಟಕ್ಕೆ ಬಂದವನೇ ಅಂದ್ಬಿಟ್ಟು ಇಳಿಸ್ತೀನಿ ಸರಿಯಾಗಿ ಮರುವದಿಯಾ ಕಂಡಿದ್ಯಾ ಲೋಪ ನನ್ನ ಮಗನೇ ನಿನ್ನ. ಓ
ಅಲ್ಲ ಕಣವ, ಎಲ್ಲಾರೇ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ದಾನೆ, ಇದೇನು ಹಿಂಗೆ ಅಡಿಯ ನೀನು? ಹಂಗಾರೆ ನಾನು ಇರ್ತೀನಿ, ನಾನು ಚೆನ್ನಾಗಿರೋದು ನಿಂಗೆ ಇಷ್ಟ ಇಲ್ವಾ?
ಅಯ್ಯೋ ಚೆನ್ನಾಗಿಲ್ಲ ಅಂತ ನಾನು ಹೇಳದ್ನ, ಚೆನ್ನಾಗಿರ್ಬೇಡಿ ಅಂತ ಹೇಳದ್ನ, ಏನಾದ್ರು ಹೇಳದ್ನ ನಾನು? ಅಲ್ಲ ನನ್ನ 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 ಅಂತ ದೆಕ್ಲಂಗಡಿಯ ನೀನು ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ ನಾನು ಲೋಪ ನನ್ನ ಮಗನೇ. ನಾನು ಸುದ್ಗಿದ್ದಿಗೆ ಬಂದ್ಬಿಟ್ರು ಮಾತ್ರವೇ ನಾನು ಸುಮ್ಗಿಮ್ನೆ ಇರ್ತೀನಿ ಅಂತ ಅನ್ಕೋಬೇಡ ನಿನಗೆ, ಹೇಳ್ತಾನೆ ಕೇಳ್ಕೊ ಲೋಪ ನನ್ನ ಮಗನೇ. ಪರವಾಗಿಲ್ಲ, ನೀನು ಎರ್ತಿ ಕೊಟ್ಟು ಚೆನ್ನಾಗಿರ್ಬೇಡ ಅಂತ ನಾನು ಹೇಳೋದು. ನನ್ನ ಸುದ್ದಿ ಯಾಕೆ ಮಾತಾಡಿಯ ನೀನು? ನನ್ನ ಸುದ್ದಿ ನಾನು ಅದು ಯಾಕೆ ಬಂದಿಯೇ? ನಾನು ಎಲ್ಲಿ ತಂದ್ಕೊಡ ನಿನ್ನ ಕಾಸು ಸಾಯ ಮುತ್ಕಿ ಎಲ್ಲಾರು ಸಾಯಕಾಲದಲ್ಲಿ ನಮ್ಮ ಅವ್ವನ್ ಚೆನ್ನಾಗಿ ಸಾಕಬೇಕು, ನಮ್ಮ ಅಪ್ಪನ ಚೆನ್ನಾಗಿ ಸಾಕಬೇಕು ಅಂತ ನಿನಗೆ ಬರೋಕಿಲ್ಲ. ನನ್ನ ತಲೆ ಕಾಸು ಕೇಳ್ತಾನೆ ಕಾಸ ಏನು ಕೊಟ್ಟು ಮಡಗಿದ ಹಿಂದು ಮುಂದೆ ಯಾವ ಕೊಟ್ಟಿದ್ದ ಕಣೆ ಕಾಸ ನೀನು ಕೊಡೋಕೆ ಕೇಳ ಕೊಡವಂತ ಮಡಗ ಕೊಟ್ಟಿದ್ಲ ನೀನು. ಒಂದು ರೂಪಾಯಿ ಕೊಡಕ್ಕೆ ಹಾಕಲ್ಲ ನಾನು. ಕೇಳಿ ಗಿಳಿದ್ರು ಮಾತ್ರವೇ ಸರಿ ಕೆಲಸನೇ ಮಾಡೋದು. ಮರ್ವ ನೀನು ಮುಚ್ಕೊಂಡು ಫೋನ್ ಮಾಡ್ಕಲ. ಹಾಂ ಹೋಗಿದಂತೆ ಕಾಲು ಬೆಳಗ್ಗೆ ಗುಸಟ್ಟಿಗೆ ಅವಳಿಗೆ. ಅಲ್ಲ ಡೈವರ್ಸ್ ಕೊಂಡಿಲ್ಲ ಅಂದ್ರೆ ಇನ್ನೂ ಅಡಿಮೆ ನೀನು.
ಏನು ಮಾಡೋಕ್ಕಾಗದು ಅಂತ ಬಿಡು, ಎಲ್ಲ ನಮ್ಮ ಮನೆ ಬರ. ನಾನು ತಪ್ಪು ಮಾಡಿತ್ತಾನೆ ನಾನು ಇರ್ತಿ ಕಾಲಿಗೆ ಬಿದ್ಬಿಟ್ಟು ಕರ್ಕೊಂಬಂದಿದ್ದು. ಅವಳೇನೋ ತಪ್ಪು ಮಾಡಿದ್ದಾಳ, ತಪ್ಪು ಮಾಡಿರೋ ಸಂಖ್ಯೆ ಸಂಸ್ಥೆ ಅಂತ ಕೇಳನೇಬೇಕು, ಇಲ್ಲಾಂದ್ರೆ ಆದದ.
ಅಯ್ಯೋ ಹೋಗಪ್ಪ ಹೋಗು, ಕಾಲಿಗೆ ಬಿದ್ದಿ ಅಡ್ಡಾಡ ಬಿದ್ದಿ ನಿನ್ನ ಹೆಡ್ತಿಗೆ ಸಮರ್ಪಣೆ ಎಲ್ಲ ಕಾಲು ತೊಳೆದು ನೀರು ಕುಡಿ. ಬೇಡ ಅಂದ ನಾನು, ಬೇಡ ಅಂದಂದ್ಲ. ಒಯ್ ಹೋಗಲ್ಲ ಹೋಲಂ ಬಾಯಿ ಮುಚ್ಕೊಂಡು ನೀನು ಒಬ್ಬ ಗಂಡಸನ್ ಕುಲಕತ್ತೆ ಹೋಗಿದ್ನಂತೆ ಕಾಲಿಗೆ ಬೀಳಕ್ಕೆ ನಾಚಿಕೆ ಮಾನ ಮರೋದಿಲ್ಲ ನನ್ನ ಮಗನೇ. ಥೂ ಇಂಥ ಬಾಳ ಇಂಥ ಬಾಳ ನಾಯಿ ಬದುಕಕ್ಕಿಲ್ಲ ಕಣ, ನಿನ್ನಂಥ ಬಾಳ ನಾಯಿ ಬದುಕಕ್ಕಿಲ್ಲ ಲೋಪ ನನ್ನ ಮಗನೇ.
ಕೊಟ್ರೆ ಕೊಡು, ಕೊಡ್ದಾರ ಇರು, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ಏನು ನೀನು ಸರಿಯವ ನೀನು? ಯಾಕವಾಗ ಮಾತಾಡಿ ನೀನು ನನಗೆ? ಕೊಟ್ರೆ ಕೊಡಬೇಕು, ಕೊಡ್ದಾರ ಇರಬೇಕು, ಬಾಯಿ ಮುಚ್ಕೊಂಡ್ಬಿಡ್ಗವ ನೀನು. ಕೊಡ್ದಾರ ಸಿಕ್ಕಿಲ್ಲ ಏನು ನೀನು ಕೊಡ್ಲಿ ಅಂತ ಇಲ್ಲಿ ಏನು ನಿನ್ನಿಂದ ನೀನು ಬೆಳ್ಕರಿತಿತ್ತಿಲ್ಲ, ಏನೋ ಓಲಿ ಅಂತ ಸುಮ್ಮನಿದ್ರೆ ಏನು ಇಷ್ಟೊಂದು ಮಾತಾಡ್ತೀಯಲ್ಲ ನೀನು?
ಮಾತಾಡೋಲ್ಲ ಯಾಕಲ್ಲ ನಾನು? ನನಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ನನಗೆ ಯಾಕೆ ಫೋನ್ ಮಾಡಿದ್ದೀನಿ? ನಾನು ಫೋನ್ ಮಾಡಿದ್ರೆ ನಾನು ಹಿಂಗೆ ಉಗ್ಯೋದು, ಹಿಂಗೆ ಮಾತಾಡೋದು. ನಾನು ಕೋಪ ತೆಕ್ಕಿಲ್ವೇ? ನಾನು ಕೋಪ ತೆಕ್ಕಿಲ್ವಲ್ಲ? ನಿನ್ನ ಅವತಾರಕ್ಕೆ ಬೆಂಕಿ ಕಣ್ಣಿನ, ನಿನ್ನ ಯೋಗ್ಯತೆಗೆ ಬೆಂಕಿ ಕಣ್ಣಿನ. ಹೋಗಿದ್ದಂತ ಕಾಲು ಬೀಳಕ್ಕೆ ಕಾಲ್ಗೆ ಸರಿ ಆಗತ್ತೆ ಕತ್ ಹೋಗು ನಿನಗೆ, ಸರಿ ಆಗತ್ತೆ ಕಣ. ಕಾಲು ಬೀಳೋದಲ್ಲ ಕಲ, ಕೈ ಮುಗಿದ್ಬಿಟ್ಟು ಕಾಲ್ಗೆಲ್ಲ ಪಾದ ತೊಳ್ದು ನಡು ರೋಡಲ್ಲಿ ಕುಣ್ಸ್ಕೊಂಡು ಪಾದ ತೊಳ್ದು ನೀರು ಕುಡಿಬೇಕಾಗಿತ್ತು ನೀನು. ಆಗ ಗಂಡಸು ಅಂತ ಒಪ್ಕೊಳ್ಳೋ ನಿನ್ನ. ಓಪ ನನ್ನ ಮಗನೇ, ಮಾನ ಮರ್ವದಿಲ್ಲ ನನ್ನ ಮಗನೇ. ಹೋಗಿದ್ದಂತೆ ಅಲ್ಲ, ಬಂದ್ರು ಬಾರ ಬಡಿ ಬರ್ದಾರ ಇರೋನ್ಬಿಟ್ಟು ಕಡ್ದು ಬರ್ದಾನೆ. ಕಾಲು ಕಟ್ಟಕ್ಕೆ ಹೋಗಿದ್ದಂತೆ, ಕಾಲು ಕಟ್ಟಕ್ಕೆ.
ಒಟ್ಟಿಗೆ ನಾನು ಹೇಳ್ತೀನಿ, ನಾನು ಚೆನ್ನಾಗಿರ್ಬಾರ್ದು, ಆಗ ನಿಂಗೆ ಸಮಾಧಾನ ಆಗೋದು ಅಲ್ವಾ?
ಏ ಗುಲಾಮ, ನಾನು ಹೇಳಿದನ ನೀನು ಇರ್ತೀನಿ, ನೀನು ಚೆನ್ನಾಗಿರ್ಬೇಡಿ ಅಂತ. ನಾನು ಸುದ್ದಿ ಯಾಕೆ ಮಾತಾಡಿ ನೀನು? ನಾನು ಫೋನ್ಗಿನ್ ಮಾಡಬೇಡ ನೀನು. ನಾನು ಯಾಕೆ ಕಾಸು ಕೊಡೋದು ನಿನಗೆ? ಎಲ್ಲಿ ತಂದು ಕೊಡೋದು ನಾನು? ಕೊಟ್ಟು ಮಡಗಿದಿರಲ್ಲ ಅಪ್ಪನ ಮಗನುವೆ, ಎಷ್ಟು ಕೊಟ್ಟು ಮಡಗಿದಿರಲ್ಲ? ಇಲ್ಲ ಅವಳು ನಿನ್ನ ನಿನ್ನ ಎರ್ತಿ ಕೊಟ್ಟಿದ್ದಾಳು. ಯಾಕೆ ಯಾಕೆ ಫೋನ್ ಮಾಡಿದ್ರಿ ನೀವು? ಕಾಸು ಕರಿ ಮಾಡಿ ಕೇಳ್ಕೊಂಡು ನಂತ ಒಂದು ರೂಪಾಯಿ ಕಾಸಿಲ್ಲ. ಫೋನ್ಗಿನ್ ಮಾಡಿದ್ರು ಮಾತ್ರವೇ ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮುರ್ವಾದಿಯ. ಲೋಪ ನನ್ನ ಮಗನೇ, ಏನು ಕೊಟ್ಟು ಮಾಡ್ದವನ ಹಿಂದೆ ಮುಂದೆ ಅದಕ್ಕೆ ಮಾಡ್ತಾನೆ ಹದಿನಾರು ಸತಿ ಫೋನ. ಕಾಸು ಕರಿ ಮಾಡಿ ಏನೂ ಇಲ್ಲ, ಮುಚ್ಕೊಂಡು ಮುಡ್ಕೊ ಫೋನ. ಒಂದು ರೂಪಾಯಿ ಕಾಸು ಕೊಡಕ್ಕಿಲ್ಲ ನಾನು. ಯಾವನ್ಗೂ ಬೇಕತ್ತೆ ನಿಮಗೆಲ್ಲ ಮಾಡಿ ಮಾಡಿ ಸಾಕಾಗದೆ. ಅಲ್ಲ, ನಮ್ಮ ಅಪ್ಪ ಬಂದು ನಮ್ಮ ಅವ್ವ ಬಂದ ಕೊಡು ಬಾರ್ತಂತ ತಿನ್ಬಿಟ್ಟು ತಂತಂದು ತಿನ್ಸಿ ಹೆಂಗೆ ಬೊಗಳಿದ್ಲು, ಹೆಂಗೆ ಮಾತಾಡಿದ್ಲು ನೀನು ಎದುರು ಬದ್ರಿಗೆ? ಒಂದು ಮಾತು ಕೇಳ್ದ ನಮ್ಮ ಅವ್ವನ್ಗೆ ಯಾಕಂಗಂದಿಯಮ್ಮ ಅಂತ ಕೇಳುವೆ ನೀನು? ಕೇಳಷ್ಟೇ ತಿತ್ತಿಲ್ವಾ? ಎರ್ತಿ ಸರ್ಗಿಡ್ಕೊಂಡು ತಿರ್ಗಕ್ಕೆ ಸರಿ ಕಣಾಕು. ನಿಮ್ಮ ಜನ್ಮಕ್ಕೆ ಬೆಂಕಿ ಕಾ ಮಡ್ಗ್ಲ ಫೋನ, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಎಲ್ಲಾರು ಇರ್ತೀನಿ, ಯಾವ ಥರ ಇರ್ತೀನಿ, ನೀನೇ ಅಲ್ಲ ನಾನು ಕೇಳಕ್ಕೆ ನೀನು. ಓ
ಓ ಆಯಿತು ಬಿಡವ, ಆಯಿತು ಬಿಡು. ಎಲ್ಲವ ನನ್ನ ಮಕ್ಕಳು ಚೆನ್ನಾಗಿರಲಿ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಸೆ ಪಟ್ಟರೆ ನೀನು ನೀನು ಕರುಬ್ಲಿ ಕತ್ ಬಿಡು. ನೀನು ಹೊಟ್ಟೆ ಉರಿ ಮಾಡೋದು ಜಾಸ್ತಿ ಕತ್ ನೀನು. ನಿನಗೆ ಹೊಟ್ಟೆ ಹೊಟ್ಟೆ ಉರಿ ಕರುಬುಲ್ತಾನ ಜಾಸ್ತಿ ನಿನಗೆ ಕಣವ ನಿನಗೆ.
ಓ, ಆಯ್ತು ಬಿಡ್ಲ, ನಾನು ಕರ್ಬುಲಿನೇ ಕಲ, ನನ್ಗೆ ಹೊಟ್ಟೆ ಉರಿನೇ ಕಲ. ಏನ್ಲ ಈಗ ಎಲ್ಲ ಮಾಡ್ಬೇಕೀಗ? ನಾನು ಹೊಟ್ಟೆ ಉರಿ ಕರ್ಬುಲಿ ನಾನು, ಸರಿಯಾ? ಕರ್ಬುಲಿ ನೀನು ಯಾಕೆ ಫೋನ್ ಮಾಡಿದ್ದಿ? ನಿನಗೆ ಕೇಳ್ದಂಗೆ ಕೇಳ್ದಂಗೆ ಕಂತ ಕಂತ ದುಡ್ಡ ಏನ್ಸಿ ಏನ್ಸಿ ಕೊಟ್ರೆ ನಾನು ನಾನು ಚಂದ, ನಿಮ್ಮವ್ವ ಚೆನ್ನಾಗಿರ್ತಾಳೆ ಅಲ್ವಾ? ನೀನು ಕೇಳಿ ಕೇಳ್ದಾಗ ದುಡ್ಡು ಕೊಡ್ದವ್ರು ನಾನು ಕೆಟ್ಟವಳು ಅಲ್ವಲ್ಲ? ಲೋ, ಎರ್ತಿ ಸರ್ಗಿಟ್ಕೊಂಡು ಎರ್ತಿ ಕಾಲು ಕಟ್ಕೊಂಡು ಎರ್ತಿ ಕಾಲು ತೊಳ್ಕೊಂಡಿರೋ ನೀನು ನನ್ನ ಮಗ ನೀನು ಗುಲಾಮ ಮುರುವಾದಿಂದ ಇರೋಗು. ನನಗೆ ಯಾಕೆ ಫೋನ್ ಮಾಡಿದ್ದೆ ನೀನು? ನನಗೆ ಯಾಕೆ ಫೋನ್ ಮಾಡಿದ್ದಿ? ಹಾಂ, ಒಂದು ದಿವಸ ಎರ್ತಿ ಕಾರ್ದವ್ರೆ ಕಾಲು ಕಟ್ಕೊಂಡು ಕರ್ಕೊಬತ್ತೀಯಲ್ಲ. ನಾನು ನೀನು ಹಂಗೆ ಆಸೆ ಮಾಡಿದೀಯ? ನಾ ಎತ್ತವ್ವ ಅಂದ್ಬಿಟ್ಟು ಎಷ್ಟು ದಿವಸ ಆಸೆ ಮಾಡಿದ್ದಿಲ್ಲ? ಎಷ್ಟು ದಿವಸ ನೀನು ಚೆನ್ನಾಗಿ ನೋಡ್ಕೊಂಡಿದ್ದಿಲ್ಲ ನನ್ನ? ಹಾಂ, ಎರ್ತಿರ್ಬೇಕು ಹೌದಿರ್ಬಿಟ್ಟು ಬಿಡು ಅಂತಂದಿದ್ದದ. ಹಾಂ, ಎಲ್ಲಾರು ಆಡ್ ಬಿದ್ದೋಗ್ಲಿ ಅಂದ್ಬಿಟ್ಟು ಅಲ್ಲ ಕಲೆ, ನೆನ್ನೆ ಬಂದಿದ್ದೀನಿ, ನೆನ್ನೆಯಿಂದ ಫೋನ್ ಮಾಡಿಲ್ವಲ್ಲ ನೀನು?
ಎಲ್ಲೋ ನಿನ್ಗೆ ಹುಚ್ಚು ಬಂದಿರ್ಬೇಕು, ಅದಕ್ಕೆ ಆಡ್ತಾ ಇದ್ದೀನಿ. ನೆನ್ನೆಯಿಂದ ಫೋನ್ ಸ್ವಿಚ್ ಆಫ್ ಆತಿತ್ತಲ್ಲ, ಎಲ್ಲಿಗೆ ಮಾಡಬೇಕಾಗಿತ್ತು ಫೋನ? ಎಲ್ಲಿಗೆ ಹೋಗಿದ್ದೆ ಅಂತ ಹೆಂಗೆ ಗೊತ್ತು ನನಗೆ? ಕಾಡಿದ್ನ ನೀನು ಎಲ್ಲಿ ಹೋಗಿದ್ದೆ ಅಂದ್ಬಿಟ್ಟು ಮಾತಾಡ್ತೀನಿ ನೋಡಿ, ಹೆಂಗೆ ಮಾತಾಡ್ತೀಯ ಅಂದ್ಬಿಟ್ಟು. ಏ ಮಡ್ಗವ, ಸುಮ್ಮನೆ ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋಳು. ಓಹೋ ಹೋ, ಮಾತಾಡೋದು ನೋಡಿ, ಮಾತಾಡೋದು ಎಷ್ಟು ಮಟ್ಟಿಗೆ ಮಾತಾಡ್ತೀಯ ಅಂದ್ಬಿಟ್ಟು ಕಾಡಿದೆ ನಾನು, ನೀನು ಎಲ್ಲಿ ಹೋಗಿದ್ದೆ ಅಂದ್ಬಿಟ್ಟು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ, ಗಂಡು ಇರ್ತೀವಿ ಚೆನ್ನಾಗಿರೋದು ನೀನು ಸಹಿಸಕ್ಕೆ ಅಲ್ವಲ್ಲ ನೀನು. ನಾನು ಇರ್ತಿದ್ದೆ ಅಂತ ತಪ್ಪಿದ್ದು, ತಪ್ಪಿರೋದು ನಂದು, ಅದಕ್ಕೆ ನಾನು ಕಾಲಿಗೆ ಬಿದ್ದೆ. ತಪ್ಪು ನಂದಿರೋದಕ್ಕೆ ನಾನು ಕಾಲಿಗೆ ಬಿದ್ದೆ. ಈಗ ಏನು ಮಾಡ್ಬೇಕೀಗ? ಬಿದ್ದಿರ್ತಾನೇನು ತಪ್ಪಿರುತ್ತಾನೆ ಬಿದ್ದಿರೋದು. ಡೈವರ್ಸ್ ಗಿವರ್ಸ್ ಕೊಟ್ಬಿಟ್ಟಿದ್ರೆ ಆಗ ಸರಿಯಾಗಿರೋದಾ? ಓ ನೀನು ಸರಿ ಕಣವ ನೀನು, ಪರವಾಗಿಲ್ಲ. ಅಲ್ಲ ಹೊಟ್ಟೆ ಉರಿ ಮಾಡ್ತೀಯಲ್ಲ ಅವ್ಳು ಕಂಡ್ರ ಅದೇ ಅಂಗಡಿಯೇ. ಏನು ಅನ್ಯಾಯ ಮೋಸ ಮಾಡಿದಳು ನಿನಗೆ? ಏನವ ಮೋಸ ಮಾಡಿದಳು ನಿನಗೆ ಹೇಳು, ಅದೇನು ಮೋಸ ಮಾಡಿದಳು ಅಂತ ಸುಮ್ಮನೆ ಮಾತಾಡ್ತೀಯ ಮಾತಾ, ಹೆಂಗೆ ಮಾತಾಡ್ತೀಯ ನೋಡು. ತಪ್ಪು ತಪ್ಪು ನೆಪ್ಪ ಲೆಕ್ಕಾಚಾರ ಹಾಕಿ ಮಾತಾಡೋದು ಕಲಿ ನೀನು. ಏನು ನೀನು ಸರಿ ಎಲ್ಲ ಕತೆ ಮಾತು ಕಲ್ತಿರೋಳು.
ಕೊಟ್ರೆ ಕೊಡೋ, ಕೊಡ್ದ್ರೆ ಇರವ. ಏನು ನಿನ್ನಿಂದ ನೀನು ಬೆಳ್ಕರಿತಿಲ್ಲ, ರಟ್ಟೆಲಿ ಸಕ್ತಿ ಅದೇ, ಕೂಲಿ ಮಾಡ್ಕೊಂಡು ಉಣ್ತೀವಂತೆ. ಏನು ನಿನ್ನ ದುಡ್ಡೇ ಬೇಕು, ನಿನ್ನ ದುಡ್ಡೇ ಬೇಕು ಅಂದ್ಕೊಂಡು ನೀನು ಹಚ್ಕೊಂಡು ಕೂತಿದ್ದಾವ. ಏನು ನಿನ್ನಿಂದನೇ ಬೆಳ್ಕರಿತಿತ್ತು. ಅವಳು ಯಾವಳೋ ತಗೊಂಡೋಗಿ ಕೋಳಿನೂ ಹುಂಜ ತಗೊಂಡೋಗಿ ಬೆಟ್ಟದ ಮೇಲೆ ಮಡಿಕೊಂಡು ಕೂತ್ಕೊತಿದ್ಲಂತೆ, ನನ್ನಿಂದನೇ ಬೆಳ್ಕರಿತದೆ ಅಂದ್ಬಿಟ್ಟು. ಹಂಗೆ ಆಯ್ತಪ್ಪ ನಿನ್ನ ಕತೆ. ಗೊತ್ತಿದ್ದೆ ಹೋಗಿಬಿಟ್ಟು ಬೀಳಿಸ್ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಎಂತೆ ಹೊಟ್ಟೆ ಉರಿ ಕಲ್ತಿದ್ದೀ ಗೊತ್ತಾ ನೀನು, ಹೊಟ್ಟೆ ಉರಿ ಬುದ್ಧಿಯೇ.
ಅಂಕಲ ಹೊಟ್ಟೆ ಉರಿ, ಹೊಟ್ಟೆ ಉರ್ದಿ ಬೆಂಕಿ ಕತ್ಕತ್ತದ ನನಗೆ. ನೀವು ಗಂಡ ಹೇಳ್ತು ಚೆನ್ನಾಗಿದ್ದೀರಲ್ಲ ನೋಡಕ್ಕಾಗದನಿಯ. ಮಡ್ಗ ಗುಲಾಮ ಮಡ್ಗು, ನಿನ್ನ ಎತ್ತಿಗೆ ಬೆಂಕಿ ಕ. ನೀನು ಕೇಳಿದ ತಕ್ಷಣ ಯಾರು ಇಲ್ಲಿ ಕಂತ್ ಕಂತೆ ದುಡ್ಡು ಮಡಿಕೊಂಡು ಕೂತಿದಾರೆ ನೀನು ಕೊಡಕ್ಕೆ? ಮರುವದಿಂದ ಮಡಗ್ಲ ಫೋನ, ಜಾಸ್ತಿ ಮಾತಾಡ್ಬೇಡ ನೀನು. ಬಂದವನೇ ಇಲ್ಲಿ ಹೊರ್ಕೊಳಕ್ಕೆ. ನೀನು ಅಂತ ಹೇಗಿತ್ತೇನೋ ಅಂದರೆ ನಿಮ್ಮ ಅತ್ತೆ ಮಾವ ನಿಂತ್ಕೊಂಡು ಹೋಗಿಬೇಕಾದ್ರೆ ನೋಡ್ತಾ ಕೂತಿದ್ದಲ್ಲ ಗಿರ್ತವೆ, ಆವತ್ತೇ ಗೊತ್ತಾಯ್ತು ನೀನು ಅಂತ ನನ್ನ ಮಗ ನೀನು ಅಂತ. ಇನ್ಯಾಕೆ ಬರಿ ಮಾತು, ಇನ್ಯಾಕ್ಲ ಬರಿ ಮಾತು, ಮುಚ್ಕೊಂಡು ಮಡಗ್ಲ ಫೋನ, ಮಾಡ್ಗಿಡ್ಬೇಡಕ್ಕಲ್ಲ ನೀನು. ನಾನು ಯಾವ ಕಾಸನ್ನು ಕೊಡಕ್ಕೆ, ಯಾವ ಕರಿಮಣಿನೂ ಕೊಡಕ್ಕಿಲ್ಲ ನಿನಗೆ. ಫೋನ್ ಗೀನ್ ಮಾಡಿದ್ರೆ ಮಾತ್ರವ ಇಳ್ಸಾಕ್ಬಿಡ್ತೀನಿ ಸರಿಯಾಗಿ ಮರ್ಬೋದಿ ನಿನಗೆ. ಲೋಪ ನನ್ನ ಮಗನೇ, ಹದಿನಾರು ಸತಿ ಮಾಡ್ತಾನೆ, ಹದಿನಾರು ಸತಿಯ ಕಾಸು ಕರಿಮಣಿ ಅಂತ ಕೇಳ್ಕೊ ಮಾಡ್ಬಿಡಕ್ಕಲ್ಲ ನೀನು. ನಾನು ಒಂದು ರೂಪಾಯಿನೂ ಕೊಡಕ್ಕಿಲ್ಲ ನಾನು. ಸಾಯಕಾಲದ ನಮಗೆ ಬೇಡವಾ? ನಮ್ಗೆ ಯಾರಾದರು ಈಗಲೇ ಇಷ್ಟು ಮಟ್ಟಿಗೆ ಇನ್ನು ಬತ್ತ ಬತ್ತವ ಏನು ಹೊಸ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ನೀವು. ಆಮೇಲೆ ಸಾಯವ ಸಾಯವ ಹೇಳು. ಆರು ಕಾಸು ಮೂರು ಕಾಸು ಮಡಿಕಂದ್ರೆ ಬೆಲೆ ಸಿಗೋದು ಕಣಪ್ಪ ನಮಗೆ, ಇಲ್ಲಾಂದ್ರೆ ಬೆಲೆ ಇದ್ದಾ?
ಅಯ್ಯೋ ಸಾಕು ಮಡ್ಗೋವ, ಸಾಕು ಮಡ್ಗು. ಎಲ್ಲವ ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಸೆ ಪಟ್ರೆ ನಿಂದೇ ಒಂಥರ ಕತ್ ನಿಂತು. ಬೇಡ ಬಿಡು. ಅಯ್ಯೋ ರಟ್ಟೆ ಶಕ್ತಿ ಅದೇ, ದೇವ್ರು ಇನ್ನೂ ಶಕ್ತಿ ಕೊಟ್ಟ ಸಾಯ ನೋಡ್ಕತೀನಿ ಬಿಡು, ಈಗಲೇ ಯಾಕೆ?
ಅಯ್ಯೋ ನಿನ್ನ ಆಟ ಕಂಡೀನಿ ಮುಡ್ಗಪ್ಪ, ಮುಡ್ಗು ಮುಚ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.